ಎಲ್ಲ ಗೆಳತಿಯರಿಗೆ ನಮಸ್ಕಾರ. ಇಂದಿನ ಮಹಿಳಾ ವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಗೆಳತಿಯರೇ, ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ಲೇಖಕಿಯಾಗಿರುವ ಹಾಸನದ ಕೆ ಟಿ ಸುವರ್ಣ ಅವರೊಂದಿಗಿನ ಸಂದರ್ಶನ. ಸಂದರ್ಶಕರು ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಪ್ರೀತಿಯ ಕೇಳುಗರಿಗೆ ನಮಸ್ಕಾರ. ಇವತ್ತಿನ ಮಹಿಳಾ ವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಗೆಳತಿಯರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಹಾಸನದ ಕೆ ಟಿ ಸುವರ್ಣ ಅವರು ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ. ಇವರು ಲೇಖಕಿ, ಜೊತೆಗೆ ಪತ್ರಿಕೋದ್ಯಮದಲ್ಲಿ ಕೂಡ ಕೆಲಸ ಮಾಡಿದ್ದಾರೆ, ಗೃಹಿಣಿ, ಸಾಕಷ್ಟು ಒಳ್ಳೆಯ ಕಥೆಗಳನ್ನು ಬರೆದಿದ್ದಾರೆ, ಕವನಗಳನ್ನು ಬರೆದಿದ್ದಾರೆ. ಸಮಾಜದ ಆಗುಹೋಗುಗಳನ್ನು ತಮ್ಮ ಒಳಗಣ್ಣಿನಿಂದ ನೋಡ್ತಾ ಅದಕ್ಕೆ ಗುಪ್ತಗಾಮಿನಿಯಂತೆ ಹರಿಯುವ ನದಿಯ ಹಾಗೆ ಅದರದ್ದು ಫ್ಲೋ ಇರುತ್ತೆ, ಗೊತ್ತಾಗಲ್ಲ ಅಷ್ಟೆ. ಹಾಗೆ ತಣ್ಣಗೆ ಸಮಾಜದ ಆಗುಹೋಗುಗಳಿಗೆ ಪ್ರತಿಕ್ರಿಯಿಸ್ತಾ ಇವತ್ತು ನಮ್ಮ ಸ್ಟುಡಿಯೋಗೆ ಬಂದಿರೋದು ತುಂಬಾ ನನಗಂತೂ ಖುಷಿಯಾಗಿದೆ. ಮೇಡಮ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ತಮಗೆ.
ನಮಸ್ತೆ. Thank you.
Madam, ಈಗಾಗಲೇ ಸಾಕಷ್ಟು ಪುಸ್ತಕಗಳು ಹೊರಗೆ ಬಂದಿದೆ ತಮ್ಮದು. ಲೇಖಕಿಯಾಗಿ, ಪತ್ರಿಕೋದ್ಯಮಿಯಾಗಿ ಸಾಕಷ್ಟು ಜನರಿಗೆ ನೀವು ಪರಿಚಿತರಿದ್ದೀರಾ. ಆದ್ರೂ ತಮ್ಮ ಪರಿಚಯ ಆಗಬೇಕು. ಹಾಸನ ಜಿಲ್ಲೆಗೆ ಮಾತ್ರ ಸೀಮಿತ ಆಗಿಲ್ಲ ನೀವು. ಒಬ್ಬ ಲೇಖಕಿ ಆದ ತಕ್ಷಣ ಅಥವಾ ಬರೆಯಕ್ಕೆ ಶುರು ಮಾಡಿದ ತಕ್ಷಣ ಎಲ್ಲೆಲ್ಲೋ ನೀವು ತಲುಪಿರ್ತೀರಾ. ಯಾರ್ದೋ ಭಾವನೆಗಳಿಗೆ ನಿಮ್ಮ ಬರವಣಿಗೆ ಹೊಂದಾಣಿಕೆಯಾಗಿ ಅವ್ರ ಮನಸ್ಸಲ್ಲಿ ಬೇರೂರಿರ್ತೀರಾ. ಆದ್ರೂ ತಮ್ಮ ಪರಿಚಯವನ್ನ ಈ ವೇದಿಕೆಯಲ್ಲಿ ಮಾಡಿಕೊಡಿ. ಯಾವ ಊರು ತಮ್ಮದು?
ಹುಟ್ಟಿದ್ದೂರು ಅರಸೀಕೆರೆ ತಾಲೂಕು ಗಣಸಿ ಹೋಬಳಿ ಚೆನ್ನಾಪುರ.
ಹ್ಮ್
ನಾನು ಈಗ ಇರೋದು ಹಾಸನದಲ್ಲೇ.
ಹ್ಮ್
ಫಸ್ಟು ನಾನು ಪತ್ರಿಕೆಯಲ್ಲಿ ಕೆಲಸ ಮಾಡ್ತಿದ್ದೆ.
ಹ್ಮ್
ಮದುವೆ ಆದಮೇಲೆ ಆ ಕೆಲಸವನ್ನು ಬಿಟ್ಟು ಈಗ ಮನೆಯಲ್ಲೇ ಕುತ್ಕೊಂಡು ನನ್ನ ಬರವಣಿಗೆಯನ್ನು ಮಾಡ್ತಾಯಿದ್ದೀನಿ.
ಮಾಡ್ತಾ ಇದ್ದೀರಾ. ಎಲ್ಲಿ ಓದಿದ್ದು ತಾವು?
ನಮ್ಮ ತಂದೆ ಸೋಷಿಯಲ್ ವೆಲ್ಫೇರ್ ಎಕ್ಸ್ಟೆನ್ಷನ್ ಆಫೀಸರ್ ಆಗಿದ್ದರು. ಹಾಗಾಗಿ ಎಲ್ಲ ತಾಲೂಕುಗಳಲ್ಲೂ ನಂದು ವಿದ್ಯಾಭ್ಯಾಸ ಆಗಿದೆ. ನನ್ನ ಪ್ರಾಥಮಿಕ ಶಿಕ್ಷಣ ಚನ್ನರಾಯಪಟ್ಟಣದಲ್ಲಾಯಿತು. ಆನಂತರ ಹೈಸ್ಕೂಲಿಂದ ಡಿಗ್ರಿವರೆಗೆ ಅರಸೀಕೆರೆನಲ್ಲಿ ಮಾಡಿದೆ. ಆಮೇಲೆ ಮಾಸ್ಟರ್ ಡಿಗ್ರಿ ಎಲ್ಲ ಮೈಸೂರಲ್ಲಿ ಮಾಡಿದೆ.
ಕಲಾ ವಿದ್ಯಾರ್ಥಿನ ಅಥವಾ ವಿಜ್ಞಾನದ ವಿದ್ಯಾರ್ಥಿಯ?
ನಾನು ಫಸ್ಟು ಮಾಸ್ಟರ್ ಡಿಗ್ರಿ ನಾನು ದೂರ ಶಿಕ್ಷಣದಲ್ಲಿ ಮಾಡಿದ್ದು. ನಾನು BCom ಮಾಡಿಕೊಂಡೆ. ಆಮೇಲೆ ನನಗೆ MComಗೆ ಹೋಗಬೇಕು ಅಂತಾಯಿತು. ಆಗ KAS exam ತೊಗೊಂಡೆ ಆ ಟೈಮಲ್ಲಿ.
ಹ್ಮ್ ಹ್ಮ್ ಹ್ಮ್
ಆವಾಗ ಅದು ಪ್ರಿಲಿಮ್ಸೂ ಪಾಸ್ ಆಯಿತು, ಮೇಯ್ನ್ ಎಕ್ಸಾಮು ಬರೆದೆ. ಮೇಯ್ನ್ ಎಕ್ಸಾಮ್ ಬರೆದಾಗ ನಾನು ಮಾಸ್ಟರ್ ಡಿಗ್ರಿಗೆ ಹೋಗೋದಕ್ಕೆ ಇಂಟ್ರೆಸ್ಟ್ ಜಾಸ್ತಿ ಕೊಡಲಿಲ್ಲ.
ಹ್ಮ್
ಇಲ್ಲೇ KAS ಆಗಿದೆಯಲ್ಲ, ಅಧಿಕಾರಿ ಆಗೋಣ ಅನ್ನೋ ಒಂದು ಆಸೆಯಿಂದ.
ಹ್ಮ್
ಆಮೇಲೆ ಅದು ಮೇಯ್ನ್ಸ್ ಆಯಿತು. ಮೇಯ್ನ್ಸ್ ಆದಮೇಲೆ ಅವಾಗೆಲ್ಲ ಒಂದು ಸ್ವಲ್ಪ ಗೊಂದಲ ಆಯಿತು. ಮೇಯ್ನ್ಸ್ ಬರ್ದೆ ಅಷ್ಟೇ, ಅದು ಅನೌನ್ಸೇ ಆಗಲಿಲ್ಲ.
ಹ್ಮ್
ನಾನು ಮಾಸ್ಟರ್ ಡಿಗ್ರಿನ ಕರೆಸ್ಪಾಂಡೆನ್ಸಲ್ಲೇ ಮಾಡಿಕೊಂಡೆ. MA sociology ತೊಗೊಂಡೆ.
ಆಸಕ್ತಿ ಹೇಗೆ ಬಂತು ಸೋಷಿಯಾಲಜಿ ಮಾಡೋಣ ಅಂತ? ಯಾಕಂದ್ರೆ ನೀವು BCom ಓದಿದ್ರಿ.
ಈಗ ಸಮಾಜದಲ್ಲಿ ಇರುವಂಥ ಒಂದಷ್ಟು ಏನಾದರೂ ವರ್ಕ್ ಮಾಡ್ಬೋದೇನೋ ಅಧ್ಯಯನ ಮಾಡಿದ್ರೆ
ಅಂದ್ರೆ ಸಮಾಜವನ್ನ ಇನ್ನೂ ವ್ಯವಸ್ಥಿತ ರೂಪದಲ್ಲಿ ಅರ್ಥ ಮಾಡ್ಕೋಬಹುದು ಅಂತ ಅನ್ನಿಸಿ ನಿಮಗೆ
ಮಾಡ್ಬೋದು ಅನ್ನೋ ದೃಷ್ಟಿಯಿಂದ. ಹೌದು, ಸಮಾಜಶಾಸ್ತ್ರ ತೊಗೊಂಡೆ.
ಸಮಾಜಶಾಸ್ತ್ರ ತೊಗೊಂಡ್ಮೇಲೆ ಆಮೇಲೆ ನನಗೆ ಮತ್ತೆ ಪತ್ರಿಕೋದ್ಯಮದಲ್ಲೂ ಯಾಕೆ ನಾನು ಬರಿಬಾರ್ದು ಅಂತೇಳಿ ಅಲ್ಲೇ ಪತ್ರಿಕೋದ್ಯಮ ಡಿಪ್ಲೊಮನ್ನು ಮಾಡಿಕೊಂಡೆ.
ಹ್ಮ್.
ಪತ್ರಿಕೋದ್ಯಮ ಡಿಪ್ಲೊಮೊ ಮಾಡ್ಕೊಂಡ್ಮೇಲೆ ಅಲ್ಲಿ ಹಾಸನಲ್ಲೇ ಒಂದು ಮಹಿಳೆ ಒಂದು ಪತ್ರಿಕೆನ ಓಪನ್ ಮಾಡಿದ್ರು, ಹಾಸನವಾಣಿ ಅಂತ.
ಯಾವ ಪತ್ರಿಕೆ? ಹ್ಮ್.
ಆ ಪತ್ರಿಕೆಯಲ್ಲಿ ಒಬ್ಬರು ಮಹಿಳೆಯವ್ರು ಮಾಡ್ತಿದ್ದಾರಲ್ವ, ಅವರಿಂದ ನಾನು ಏನಾದರೂ ಕಲಿಯೋದಿದೆ ಅಂತ ಅಂದ್ಕೊಂಡು ಅವರ ಪತ್ರಿಕೆಗೆ ನಾನು ಮೊದಲಿಗೆ ಸೇರಿಕೊಂಡೆ. ಅಲ್ಲಿ ವರದಿಗಾರಳಾಗಿ ಮತ್ತು ಉಪಸಂಪಾದಕಳಾಗಿ ಕೂಡ ಅವರ ಹತ್ರ ಒಂದು 3-4 ವರ್ಷ ಮಾಡಿದೆ.
ಹ್ಮ್ ಹ್ಮ್.
ಫಸ್ಟು 2 ಇಯರ್ಸ್ ಯಾವುದೇ ರೀತಿಯಾದ ನನಗೆ ರಿಟರ್ನ್ಸ್ ಏನೇ ಇರಲಿಲ್ಲ, ಬಟ್ ಸರ್ವೀಸ್ ಮಾಡಿದೆ ನಾನು. ಆಮೇಲೆ ಜನತಾ ಮಾಧ್ಯಮ ಪತ್ರಿಕೆಯಲ್ಲಿ ಅಲ್ಲಿ ವರದಿಗಾರಳಾಗಿ ಮತ್ತು ಉಪಸಂಪಾದಕಳಾಗಿ ಕೆಲಸ ಮಾಡಿದೆ.
ಓದುವಾಗ ಒಂದು ಆಸೆ ಇರುತ್ತಲ್ವಾ, ನಾನು ಇದೇ ಆಗಬೇಕು ಅಂತ. ಏನು ಆಸೆ ಇತ್ತು ತಮಗೆ?
KAS officer ಆಗಬೇಕು ಅಂತ ನನಗೆ ಆಸೆ ಇತ್ತು. ಯಾಕಂದರೆ ನಮ್ಮ ಸಿಸ್ಟರು ಅವಳು KAS exam pass ಆಯಿತು, ಮತ್ತು ಅವಳಿಗೆ ಅಪಾಯಿಂಟು ಆಯಿತು.
ಹ್ಮ್.
ನಮ್ಮ ಅಕ್ಕ ಹೇಳಿದ್ಲು, ನೀನು ಕಷ್ಟಪಟ್ಟು KAS ಓದು, ಮಾರ್ಕ್ಸ್ ತಗೋ, KAS officer ಆಗ್ಬೋದು. ಕನಸಿದ್ದಿದ್ದು ತಹಸೀಲ್ದಾರು ಅಥವಾ DCನೋ ಆಗಿ ನೊಂದವರಿಗೆ ನನ್ನ ಕೈಲಾದಂಥ ಸಹಾಯ ಮಾಡಬೇಕು ಅನ್ನೋ ಒಂದು ಆಸೆ ಇದ್ದಿದ್ದು.
ಈ ಥರದ ಆಸಕ್ತಿಗಳು ಎಲ್ಲರಿಗೂ ಸಹಜವಾಗಿ ಬರಲ್ಲ. ಒಬ್ಬ ಅಧಿಕಾರಿ ಆಗಬೇಕು, ಉಪನ್ಯಾಸಕರಾಗಬೇಕು. ಆದರೆ ನಮ್ಮ ಆಸಕ್ತಿಗಳು ಸಹ ಕೆಲವೊಂದು ಸರ್ತಿ ಕೆಲಸ ಮಾಡ್ತವೆ
ಬಡತನ ಕಷ್ಟ ಗೊತ್ತಿರೋದ್ರಿಂದ ನನಗೆ ಅಂಥವ್ರಿಗೇನಾರ ಸ್ವಲ್ಪ ನಾನು ನನ್ನ ಕೈಲಾದ ಸಹಾಯ ಮಾಡ್ಬೋದಲ್ಲ ಅನ್ನೋ ದೃಷ್ಟಿಯಿಂದ ಅನಿಸಿತ್ತು.
ಅನಿಸಿತ್ತು ನಿಮಗೆ. ಹಾಂ ಹಾಂ. ಎಷ್ಟು ಜನ ಮಕ್ಕಳು ನೀವು?
ನಾವು 4 ಜನ ಮಕ್ಕಳು.
ಹ್ಮ್.
ದೊಡ್ಡಕ್ಕ ಅವರೇ KAS officer, ನಾನು ಎರಡನೇವಳು. ಇನ್ನೊಬ್ಬ ನನ್ನ ತಮ್ಮ BE ಮಾಡಿಕೊಂಡು ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದ. ಈಗ ಒಂದು 3 ಇಯರ್ಸಲ್ಲಿ ಅವರು ಎಕ್ಸ್ಪೈರ್ಡ್ ಆಗಿದ್ದಾರೆ.
ಹ್ಮ್.
ಮತ್ತು ಇನ್ನೊಂದು ತಮ್ಮ ಡಿಪ್ಲೊಮೊ ಮಾಡ್ಕೊಂಡಿದ್ದಾನೆ, ಅವನು ಕಾಂಟ್ರಾಕ್ಟು ಅದೆಲ್ಲ ಕೆಲಸ ಮಾಡಿಸ್ತಾನೆ.
ಹ್ಮ್ ಹ್ಮ್. ಅಪ್ಪ ಅಮ್ಮ?
ಅಪ್ಪ ಅಮ್ಮ ಇವಾಗ ಎಕ್ಸ್ಪೈರ್ಡ್ ಆಗಿದ್ದಾರೆ.
ಹ್ಮ್.
ನನ್ನ ಹಸ್ಬೆಂಡು KT Shivaprasad ಅಂತ, ಅವರು ಚಿತ್ರಕಲಾವಿದರು ಮತ್ತು ದಲಿತ ಮತ್ತು ರೈತಪರ ಹೋರಾಟಗಾರರು.
ಹ್ಮ್. ಹೋರಾಟದಲ್ಲಿ ಇದ್ರ ತಾವು?
ಓದಿನ ಜೊತೆಯಲ್ಲಿ ಅವಾಗ ಇರಲಿಲ್ಲ ನಾನು.
ಹ್ಮ್.
ಶಿವಪ್ರಸಾದ್ ಅವರು
ಅಂದರೆ ಸೆಳೆತ ಹೆಂಗಿರ್ತವಂದ್ರೆ, ಎಲ್ಲೋ ಒಂದೇನೋ ಅನ್ಯಾಯದ ವಿರುದ್ಧ ನಡೀತಿದೆ ಅಂದರೆ ಹೋಗಿ ನಿಲ್ಲಬೇಕು ಅಥವಾ ತಿಳ್ಕೋಬೇಕು ಅಂತ ಅನ್ಸುತ್ತಲ್ವಾ?
ಹೌದೌದು ನಿಲ್ಲಬೇಕು ಅಂತ ಇತ್ತು. ಬಟ್ ನನಗೆ ಅವಾಗ ಆ ಥರ ಒಂದು ಕಾಂಟ್ಯಾಕ್ಟ್ಸ್ ಏನೂ ಇರಲಿಲ್ಲ. ಶಿವಪ್ರಸಾದ್ ಅವ್ರನ್ನ ನನ್ನ ಮದುವೆ ಆದಮೇಲೆ ಅವರೆಲ್ಲೆಲ್ಲಿ ಹೋರಾಟಗಳು ಭಾಗವಹಿಸ್ತಾರೆ ಅದರಲ್ಲೆಲ್ಲ ನಾನು ಅವ್ರ ಜೊತೆ ಇರ್ತೀನಿ.
ಹೋಗ್ತಾ ಇರ್ತೀರಾ. ಬರವಣಿಗೆ ಹೇಗೆ ಆರಂಭ ಆಗಿದ್ದು?
ಬರವಣಿಗೆ ನಾನು ಪತ್ರಿಕೆಯಲ್ಲಿ ಕೆಲಸ ಮಾಡ್ತಿದ್ದೆ ಅಲ್ವಾ, ಬರೀಬೇಕು ಅನ್ನೋ ತುಡಿತಾ ಇತ್ತಲ್ಲ.
ಹ್ಮ್.
ಆಮೇಲೆ ಮನೆಯಲ್ಲೇ ಟೈಮ್ ಇದ್ದಾಗ ನನ್ನಲ್ಲಿ ಏನಿದೆ ಮತ್ತು ನಾನು ನೋಡಿದ್ದು ಅದನ್ನು ನಾನು ದಾಖಲು ಮಾಡಬೇಕು ಅನ್ನೋದು ತುಡಿತಾ ಇರುತ್ತೆ.
ಹ್ಮ್.
ಅದರ ಅನುಗುಣವಾಗಿ ನನ್ನ ಕತೆ ಮತ್ತು ಕವನಗಳ ಮೂಲಕ ನನ್ನ ಭಾವನೆಯನ್ನು ವ್ಯಕ್ತಪಡಿಸ್ತಾ ಇದ್ದೆ.
ಹ್ಮ್. ಮೊದಲು ಬರೆದಿದ್ದ ಕತೆನಾ ಕವನನ?
ನಾನು ಫಸ್ಟ್ ಬರೆದಿದ್ದು ಕತೆ ಚಾಕಣದ ಸುಭದ್ರೆ ಅಂತ ಒಂದು ಕತೆ ಬರೆದೆ.
ಯಾವ ಕತೆ?
ಬಟ್ ಅದು ಒಂದು ಹೆಣ್ಣಿನ ಕತೆ.
ಏನದು? ಚಾಕಣದ ಸುಭದ್ರೆ.
ಸುಭದ್ರೆ ಈಗ ಖಾದ್ಯ, ಮಾಂಸದ ಒಂದು ಖಾದ್ಯ, ಆ ಒಂದು ಹೆಂಗಸಿನ ಬದುಕಿನ ಕತೆ ಅದು.
ಏನು ಚಾಕಣ ಅಂದರೆ? ಹಾಂ ಹಾಂ ಹಾಂ. ಮಾಂಸದ ಒಂದು ಖಾದ್ಯನಾ?
ಖಾದ್ಯ, ಮಾಂಸದ ಒಂದು ಖಾದ್ಯ, ಅದು ಇವಾಗ ಹೆಂಗಸಿನ ಬದುಕಿನ ಕತೆ ಅದು.
ಹಾಂ ಹಾಂ. ಹ್ಮ್ ಹ್ಮ್. ಚಾಕಣ ಮಾಡ್ತಿರ್ತಾರೆ ಸುಭದ್ರೆ.
ಚಾಕಣ ಮಾಡ್ತಿತ್ತೆ, ಹೆಂಗಸು ಚಾಕಣ ಮಾರ್ತಾ ಮಾರ್ತಾ ಇದ್ದಾಗ ಅವಳಿಗೊಂದು ಹೆಣ್ಣು ಮಗಳಿರ್ತಾಳೆ. ಅವರೊಂದು ಬಾಡಿಗೆ ಮನೆಯಲ್ಲಿರ್ತಾರೆ. ಆ ಬಾಡಿಗೆ ಮನೆಯಲ್ಲಿದ್ದಾಗ ಆ ಓನರು ಆ ಮನೇನ ಮಾರಾಟ ಮಾಡ್ತಾನೆ. ಆ ಮಾರಾಟ ಮಾಡಿದಾಗ ಆ ಮನೇನ ಅವರು ಬಿಡಿಸ್ತಾರೆ.
ಹ್ಮ್.
ಬಿಡಿಸೋಕ್ಕೆ ಅವ್ರಿಗೆ ತುಂಬ ಕಷ್ಟ ಆಗುತ್ತೆ. ಅವಳಿಗೆ ಆ ಮನೆ ಬಿಟ್ಟರೆ ಮತ್ತು ಬೇರೆ ಮನೆ ಸಿಗುತ್ತೋ ಇಲ್ವೋ ಅನ್ನೋದು ಅವಳಿಗೆ ಇರುತ್ತೆ. ಅವಳ ಗಂಡ ಇರಲ್ಲ, ಒಬ್ಳು ಮಗಳು ಇರ್ತಾಳೆ.
ಹ್ಮ್.
ಅದನ್ನೇ ಆ ಚಾಕಣ ಮಾರ್ಕೊಂಡೇ ಅವಳು ಜೀವನ ಮಾಡ್ತಿರ್ತಾಳೆ. ಅದೇ ಸ್ವಲ್ಪ ಅವಳು ಜೋರಿರ್ತಾಳೆ. ಬೇರೆಯವ್ರು ನನಗೆ ಮನೆ ಕೊಡ್ತಾರೋ ಕೊಡೋಲ್ವೋ ಅನ್ನೋ ಒಂದು ಆತಂಕದಿಂದ ಅವಳು ಮನೆ ಬಿಡಲ್ಲ. ಅವಳು ಮನೆ ಬಿಡದಲೇ ಇರೋದ್ರಿಂದ ಮತ್ತು ಸರಿಗೆ ಬಾಡಿಗೆನೂ ಕೊಡ್ತಿರಲ್ಲ. ಅದಕ್ಕೆ ಅವನು ಆ ಮನೆ ಬಾಡಿಗೆನೂ ಬರ್ತಿಲ್ಲ ಏನಿಲ್ಲ ಅಂದ್ಬಿಟ್ಟು ಆ ಓನರ್ ಏನು ಮಾಡ್ತಾನೆ, ಆ ಮನೆಯೇ ಸೇಲ್ ಮಾಡಿಬಿಡ್ತಾನೆ. ಆ ಮನೆ ಸೇಲ್ ಮಾಡಿದಾಗ ಆ ಮನೆಯಲ್ಲಿರೋ ತೊಗೊಂಡಿರ್ತಾರಲ್ಲ ಅವರು ಒಬ್ಬರು ನೌಕರರು, ಅವರು ಆ ಹೆಂಗಸನ್ನ ಬಿಡ್ಸೋಕ್ಕಾಗಲ್ಲ ಅನ್ನೋದೇ ಒಂದಿರುತ್ತೆ.
ಹ್ಮ್ ಹ್ಮ್.
ಇವರು ನಾನು ಹೆಂಗೆ ಬಿಡಿಸ್ತೀನಿ ಅಂತಲೇ ಚಾಲೆಂಜಿಗೆ ತೊಗೊಂಡಿರ್ತಾರೆ. ಆಮೇಲೆ ಆ ಯಪ್ಪ ಅವ್ರಿಗೆ ಕನ್ವಿನ್ಸ್ ಮಾಡಿ ಅವ್ರ ಮಗಳಿಗೆ ಎಲ್ಲ ಸ್ವಲ್ಪ ಓದೋದ್ರಕ್ಕೆಲ್ಲ ಹೆಲ್ಪ್ ಮಾಡಿ ಒಂದು ಮನೆನ, ಅಂದರೆ ಅವರೇ ಯಾರು ಪರ್ಚೇಸ್ ಮಾಡಿರ್ತಾರೆ ಅವ್ರಿಗೇ ಇದು ಚಾಕಣ ಮಾರ್ತಿರ್ತಾಳಲ್ಲ ಹೆಂಗಸು ಸುಭದ್ರೆ, ಆ ಒಮ್ಮನ್ಗೆ ಒಂದು ಬೇರೆ ಮನೇನ ಬಾಡಿಗೆಗೆ ತೊಗೊಂಡು ಕೊಡಿಸಿ ಆ ಮನೇನ ಖಾಲಿ ಮಾಡಿಸ್ತಾರೆ.
ಹ್ಮ್. ಹ್ಮ್ ಹ್ಮ್.
ಅವ್ರ ಮಗಳೇ ಏನೇನು ಕಷ್ಟ ಅನುಭವಿಸ್ತಾಳೆ ಅದ್ರದ್ದು ಆ ಕಥೆಯಲ್ಲಿ ಇದೆ.
ಇದೆ. ಚಾಕಣದ ಸುಭದ್ರೆ ಅಂತ ನಿಮ್ದೊಂದು ಪುಸ್ತಕ ಕೂಡ ಬಂತಲ್ವಾ?
ಹೌದು, ಅದೇನೇ ನೀಲ್ಗತೆ ಇದೆ.
ಕಥಾ ಸಂಕಲನ.
ಮತ್ತು ಅದರಲ್ಲಿ ಒಂದು 4-5 ಕತೆಗಳು ಇದೆ.
ಹ್ಮ್. ಕತೆಗಳು ಇದೆ.
ಕತೆಗಳು ಇದೆ.
ಅನ್ಕೊಂಡಿದ್ರ ನೀವು ಬರೆಯಕ್ಕೆ ಶುರು ಮಾಡಿದಾಗ ನಾನು ಇಷ್ಟೊಂದು ಪುಸ್ತಕಗಳನ್ನು ಹೊರಗೆ ತರ್ಬೋದು ಅಂದರೆ ಒಂದು ಪ್ರಿಪ್ರೇಷನ್ ಬೇಕಲ್ಲ. ಈಗ ಅಡುಗೆ ಮಾಡೋಕ್ಕೆ ನಾವು ಒಂದು ತಯಾರಿ ಮಾಡ್ಕೊಳ್ತೀವಿ, ಹಾಗೆ ಬರೆಯೋಕ್ಕೂ ಒಂದು ತಯಾರಿ ಬೇಕು.
ಹ್ಞೂ ಹ್ಞೂ
ಹೇಗೆ ಅದೆಲ್ಲ ನಿಮ್ಮೊಳಗೆ ಮಥಿಸಿ ಹೊರಗೆ ಬರಬೇಕು?
ಹ್ಞೂ
ಅದನ್ನು ಟೈಮ್ ಟೇಬಲ್ ಹಾಕ್ಕೊಂಡು ಇಷ್ಟು ಟೈಮಿಗೆ ನಾನು ಇಷ್ಟು ಬರೆದು ಬಿಡಬೇಕು ಅಂತೆಲ್ಲ ಆಗಲ್ಲ.
ಹ್ಞೂ ಹೌದು,
ಅದೊಂದು ವಿಚಿತ್ರವಾದಂತಹ ಪ್ರಕ್ರಿಯೆ ಅದು.
ನಮ್ಮಲ್ಲಿ ಹುಟ್ಟಿದಾಗ. ಹೌದು ಹೌದು.
ಅದು ಯಾವಾಗ ರೆಡಿ ಆಗುತ್ತೆ, ಯಾವಾಗ ಹೊರಗೆ ಬರುತ್ತೆ ಯಾವುದು ಗೊತ್ತಿರಲ್ಲ.
ಹ್ಞೂ ಹ್ಞೂ ಹೌದು ಹೌದು.
ಅದು ಪ್ರಕ್ರಿಯೆ ನಡೀತಾನೇ ಇರಬೇಕು ಒಳಗೆ, ಅಥವಾ ಒಮ್ಮೊಮ್ಮೆ ನಿಂತು ಹೋಗುತ್ತೆ, ಇನ್ಯಾವಾಗೋ ಶುರುವಾಗುತ್ತೆ.
ಹ್ಞೂ ಹೌದು, ಶುರುವಾಗುತ್ತೆ.
ಏನು ಅನಿಸುತ್ತೆ ಈಗ ಅದು?
ನೀವು ಹೇಳ್ದಂಗೆ ನನಗದು ಮನಸ್ಸಿಗೆ ಬರಬೇಕು, ಅದು ಅದಾಗೆ ಹುಟ್ಟಬೇಕು. ಏನು ಆ ಸನ್ನಿವೇಶಗಳು ನೋಡ್ತೀವಿ, ಆಳವಾಗಿ ಇಳ್ಕೊಂಡು ಅದು ಒಂದು ಕತೆ ಆಗುತ್ತೋ ಇಲ್ವೋ ಅನ್ನೋದನ್ನು ನಾವು ಒಂದು ಸರಿ ಪರಿಶೀಲನೆ ಮಾಡಬೇಕು.
ಹ್ಮ್. ಹ್ಮ್.
ಆಮೇಲೆ ನನಗೆ ಅದರೊಳಗೆ ಏನಾದ್ರೂ ಸಂಘರ್ಷ ಇದೆಯೋ ಅಥವಾ ಅದ್ರಲ್ಲಿ ನೋವಿದೆಯೋ ಅಥವಾ ಅದರಿಂದ ನಮ್ದು ಏನಾದ್ರು ಸಮಾಧಾನ ಆಗುತ್ತೋ ನಮ್ಮೊಳಗೆ ಉಟ್ಕೊಳ್ಳೋ ಅಂಥದ್ದು.
ಹ್ಮ್.
ಅದೇ ಯಾವ್ದಾರು ಒಂದು ಸನ್ನಿವೇಶಗಳನ್ನು ನೋಡಿದಾಗ ನಾನು ಆಲ್ಮೋಸ್ಟ್ ಆಲ್ ನಾನು ಬರೆಯೋವಂಥದ್ದು ಕಲ್ಪನೆ ಮಾಡ್ಕೊಂಡು ನಾನು ಬರೆಯಲ್ಲ. ನನ್ನ ಕತೆಗಳಿಂದ ಯಾರಿಗಾರು ಅನುಕೂಲ ಆಗ್ಬೋದು ಅಥವಾ ಅವ್ರಿಗೊಂದು ಸಮಾಧಾನ ಸಿಗ್ಬೋದು, ಅಯ್ಯೋ ನಂದು ಇದು ಇದೇ ಅಲ್ವಾ ಅಂದ್ಕೊಂಡು ವಾಸ್ತವನೇ ಬರೆಯೋದು ನಾನು.
ಬರೆಯೋದು. ಅದ್ರ ಸುತ್ತ ಒಂದೇನೋ ನೋಡ್ತೀರಾ, ಅದ್ರ ಸುತ್ತ ಕಟ್ತಾ ಹೋಗ್ತೀರಾ.
ಹೌದು. ಹ್ಞೂ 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 ನಮ್ಮ ಆಲೋಚನೆಯಲ್ಲಿ.
ಹ್ಮ್ ಹ್ಮ್. ಏನಾಗಬಹುದು ಅಂತ ನಿಮ್ಮ ಆಲೋಚನೆಯಲ್ಲಿ. ಹ್ಮ್.
ಬಟ್ ಅವ್ರಿಗೆ ಒಂದು ಸಮಾಧಾನನಾದ್ರು ಸಿಗಬೇಕು, ನನ್ನ ಕಥೆಯಲ್ಲಿ ಸಾಂತ್ವನನಾದರೂ ಸಿಗುತ್ತೆ ಅನ್ನೋ ದೃಷ್ಟಿಯಿಂದ ನಾನು ಬರ್ತೀನಿ. ಬಟ್ ನಂದೆಲ್ಲ ಕತೆಗಳು ವಾಸ್ತವ.
ಸಾಹಿತ್ಯನೇ ಹಾಗಲ್ವಾ, ಸಮಾಜದ ಪಡಿನೆಳಲು.
ಹ್ಞೂ
ಅಂದರೆ ಸಮಾಜದಲ್ಲಿ ಏನು ನಡೀತಿರುತ್ತೋ ಅದೇ ಅಲ್ಲಿ ದಾಖಲಾಗುತ್ತೆ.
ಹೌದು,
ಈಗ ಇತಿಹಾಸ ಏನಿತ್ತೋ ಅದೇ ದಾಖಲಾಗುತ್ತೆ.
ಅದೇ ದಾಖಲಾಗುತ್ತೆ. ಹ್ಞೂ
ಇದು ಕಥೆ ರೂಪದಲ್ಲೋ, ಕವನದ ರೂಪದಲ್ಲೋ, ಅಥವಾ ಅದನ್ನ ಇನ್ನೊಂದು ಸ್ವಲ್ಪ ಆಕರ್ಷಕವಾಗಿ ಮಾಡುವ ರೂಪದಲ್ಲೋ, ರೋಚಕವಾಗಿ ಮಾಡೋ ರೂಪದಲ್ಲೋ, ಅದೇ ಸ್ವಲ್ಪ ಹದ ಹಾಕಿ ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸ್ ಏನು ಹಾಕ್ತೀವೋ ಹಾಗೆ ಮಾಡೋದು.
ಕವನ ರೂಪದಲ್ಲೋ ರೋಚಕವಾಗಿ ಮಾಡ್ತಾ. ಮಾಡೋದು.
ಆದರೆ ಸಮಾಜದ ಆಗು ಹೋಗುಗಳನ್ನು ಬಿಟ್ಟು ಇರಲ್ಲ, ಅದು ಭ್ರಮೆ ಆಗ್ಬಿಡುತ್ತೆ ಅಲ್ವಾ?
ಹೌದು. ಹೌದು. ನಾನು ಭ್ರಮೆಯಲ್ಲಿ ಯಾವುದೇ ರೀತಿಯ ಭ್ರಮೆ ಇಲ್ಲ.
ಈಗ
ಮನುಷ್ಯ ಜೀವನಕ್ಕೆ ಹತ್ತಿರವಾಗಿರೋ ಅಂಥದ್ದೇ, ಮನುಷ್ಯ ಜೀವನ ಏನೇನು ನಡೀತಿದೆ ಅನ್ನೋದನ್ನೇ ನಾನು ಕಥೆಗಳಾಗಿ ಕಟ್ಟೋದು.
ಹ್ಮ್ ಹ್ಮ್ ಈ ಒಂದು ಕತೆ ಅನ್ನುವಂಥ ಒಂದು ಪುಸ್ತಕ ಇದೆ ನಿಮ್ಮದು. ಒಂದು ಕತೆಲಿ ಎಷ್ಟು ಕತೆಗಳಿದ್ದಾವೆ?
ಅದರಲ್ಲಿ ಸಾವಿರಾರು ಕಥೆ, ಅದು ಕಾದಂಬರಿ.
ಕಥಾ ಸಂಕಲನ ಅದು, ಕಾದಂಬರಿ. ಹಾಂ ಹಾಂ
ಒಂದು ಗ್ರಾಮೀಣ, ಈಗ ಒಂದು ಹಳ್ಳಿನಲ್ಲಿ ಏನೇನು ಘಟನೆಗಳು ನಡೆಯುತ್ತೆ, ಆ ಜನ ಜೀವನ ಅವರಲ್ಲಿರೋ ಅಂಥದ್ದು ಎಲ್ಲವನ್ನು, ಮತ್ತು ಇವತ್ತಿನ ಹೆಣ್ಣು ಮಕ್ಕಳು ಯಾವ್ಯಾವ ರೀತಿ, ವಿದ್ಯಾವಂತ ಹೆಣ್ಣು ಮಕ್ಕಳು ಕೂಡ ಯಾವ ರೀತಿ ಸಂಕಷ್ಟವನ್ನು ಎದುರಿಸ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಆ ಕತೆ ಹೇಳ್ತೆ.
ಹ್ಮ್
ಮತ್ತು ಒಂದು ಹಳ್ಳಿನಲ್ಲಿ ಒಂದೇ ಸಮುದಾಯ ಇರಲ್ಲ, ಎಲ್ಲ ಸಮುದಾಯ ಏನೇನು ಹಳ್ಳಿಗಳಲ್ಲಿ ಜನಜೀವನ ಇವತ್ತೆಲ್ಲ ಮಾಯ ಆಗೋಗ್ತಾ ಇದೆ.
ಹ್ಮ್
ಗ್ರಾಮೀಣ ಪ್ರದೇಶ ಅನ್ನೋದೇ ಎಲ್ಲ ನಗರೀಕರಣಗೊಳ್ತಾ ಇರೋದ್ರಿಂದ ಗ್ರಾಮೀಣ ಪ್ರದೇಶದಲ್ಲಿ ನಡೆಯುತ್ತಿರುವಂಥ ಘಟನೆಗಳನ್ನೆಲ್ಲ ಸೇರಿಸಿ ನಾನು ಅದೊಂದು ಕಾದಂಬರಿಯನ್ನು ಮಾಡಿದ್ದೀನಿ.
ನಿಮ್ಗೇನು ಅನ್ಸುತ್ತೆ ಈಗ ಒಬ್ಬ ನಿಮ್ಮನ್ನೇ ಯಾಕೆ ಈ ಪ್ರಶ್ನೆ ಕೇಳ್ತಿದ್ದೀನಿ ಅಂತಂದರೆ, ಸಮಾಜದ ಆಗು ಹೋಗುಗಳನ್ನು ಬಹಳ ಕಟ್ಟುನಿಟ್ಟಾಗಿ ಗಮನಿಸ್ತಾ ಇರ್ತೀರ. ಈ ನಗರೀಕರಣದಿಂದ ಅನುಕೂಲ ಆಗಿದೆಯಾ, ಅನನುಕೂಲ ಆಗಿದೆಯಾ?
ಅಲ್ಲ, ಎರಡೂ ಇದೆ. ಇವಾಗ ಬರೀ ಗ್ರಾಮೀಣ ಪ್ರದೇಶನೇ ಇದೆ ಅಂತ ಹೇಳ್ಕೊಂಡು ಈಗ ನಗರ ನಾವು ಅಭಿವೃದ್ಧಿಯ ಪಥದತ್ತ ಸಾಗಬೇಕು ತಾನೆ, ಅದು ಪರ್ಸೆಂಟೇಜು ನೋಡ್ಬೇಕು ಅದರಲ್ಲಿ ಅಲ್ವಾ. ಈಗ ಫುಲ್ ಎಲ್ಲ ಗ್ರಾಮೀಣ ಪ್ರದೇಶನೇ ನಾಶ ಮಾಡೋಕ್ಕೆ ಸಾಧ್ಯ ಇಲ್ಲ, ಎರಡೂ ಇದೆ.
ಎರಡೂ ಇದೆ ಅಲ್ವಾ? ಅದಕ್ಕೆ ಅದರದೇ ಆದ ಮಹತ್ವನೂ ಇದೆ. ನಗರಗಳಿಗೆ ಕೆಲವು ಅಡ್ವಾಂಟೇಜಸ್ ಇದೆ, ಪ್ರೋಸ್ ಆ್ಯಂಡ್ ಕಾನ್ಸ್ ಎರಡೂ ಇರುತ್ತೆ, ಎರಡೂ ಇರುತ್ತೆ,
ಎರಡೂ ಇರಬೇಕು. ಎರಡೂ ಇದೆ, ಅನುಕೂಲ ಅನನುಕೂಲ ಎರಡೂ ಇರುತ್ತೆ.
ಎರಡು ಕಡೆನೂ ಇರುತ್ತೆ.
ಹಳ್ಳಿನೂ ಇರಬೇಕು, ನಗರನೂ ಇರಬೇಕು, ಆವಾಗಲೇ ಒಂದು ದೇಶ ಆಗೋದು.
ಹ್ಮ್
ಬರೀ ಹಳ್ಳಿನೇ ಇದ್ದರೆ ಆಗಲ್ಲ, ಬರೀ ನಗರಗಳೇ ಇದ್ರೂ ಆಗಲ್ಲ, ಎರಡೂ ಇದ್ದರೆ ಮಾತ್ರ ಒಂದು ದೇಶ ಅಂತ ಅನ್ನಿಸ್ಕೊಳಕ್ಕೆ ಸಾಧ್ಯ.
ಹ್ಮ್ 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 ಈ ಬೆಳಕು ಮೂಡಿದಾಗ ಅನ್ನುವಂತಹ ಒಂದು ಕಾದಂಬರಿ.
ಬೆಳಕು ಮೂಡಿದಾಗ ಅಂದರೆ ಅದು ಒಂದು ಬುಡಕಟ್ಟು ಸಮುದಾಯದ ಹೆಣ್ಣು ಮಗಳ ಕತೆ. ಆ ತಂದೆ ತಾಯಿಗಳಿಬ್ಬರೂ ಕೂಡ ಹಳ್ಳಿನಲ್ಲಿ ವಾಸ ಮಾಡ್ಕೊಂಡಿರ್ತಾರೆ.
ಹ್ಮ್
ತಾಯಿಗೆ ಮಗಳನ್ನ ಏನಾದರೂ ಮಾಡಿ ವಿದ್ಯಾವಂತಳನ್ನಾಗಿ ಮಾಡಬೇಕು ಅನ್ನೋದು ಇರುತ್ತೆ, ತಂದೆ ತಾಯಿ ಇಬ್ರಿಗೂ ಇರುತ್ತೆ, ಓದಿಸ್ತಾರೆ.
ಹ್ಮ್
ಯಾಕಂದರೆ ಆ ಸಮುದಾಯದಲ್ಲಿ ವಿದ್ಯಾವಂತರೇ ಇರಲ್ಲ, ಆದರೆ ನನ್ನ ಮಗಳಾದ್ರೂ ಕೂಡ ವಿದ್ಯಾವಂತಳಾಗಬೇಕು ಅನ್ನೋ ದೃಷ್ಟಿಯಿಂದ ಮಗಳನ್ನ ಪದವಿ ಮಾಡಿಸ್ಕೊಳ್ಳೋಕೆ ಹಾಸ್ಟೆಲ್ಲು ಅಲ್ಲಿ ಇಲ್ಲಿ ಬಿಟ್ಟು ಮಗಳನ್ನ ಓದಿಸ್ತಾರೆ. ಬಟ್ ಮುಂದಕ್ಕೆ ಮಾಸ್ಟರ್ ಡಿಗ್ರಿ ಮಾಡೋಕೆ ಹೋಗೋದಕ್ಕೆ, ಯಾಕಂದರೆ ತಂದೆ ತಾಯಿಗಳಿಬ್ರು ಕೂಲಿ ಮಾಡಿ ಮೀನನ್ನು ಹಿಡಿದು ಜೀವನ ಮಾಡ್ತಾ ಇರೋದ್ರಿಂದ ಅವ್ರ ತಾಯಿನೇ ಹೇಳ್ತಾಳೆ, ನೀನೇ ಒಂದು ಪದವಿವರೆಗೂ ಓದ್ಕೊಂಡಿದ್ಯಲ್ಲ, ನೀನೇ ದುಡ್ಕೊಂಡು ಮುಂದಕ್ಕೆ ನೀನೇ ಓದ್ಕೋಬೇಕಾಗತ್ತೆ, ನಿನ್ನ ಜೀವನವನ್ನು ನೀನೇ ರೂಢಿಸ್ಕೋಬೇಕು ಅಂತ ಹೇಳ್ತಾರೆ. ಅವಾಗ ಅವಳಿಗೂ ತುಂಬ ಇದಾಗುತ್ತೆ, ಯಾಕಂದರೆ ಅವಳ ಸ್ನೇಹಿತರೆಲ್ಲ ಮಾಸ್ಟರ್ ಡಿಗ್ರಿಗೆ ಹೋಗಿರ್ತಾರೆ, ಕಾಲೇಜುಗಳಿಗೆಲ್ಲ ಸೇರ್ಕೊಳ್ಳೋಕೆ ಹೋಗಿರ್ತಾರೆ.
ಹ್ಮ್ ಹ್ಮ್
ಬಟ್ ಇವಳಿಗೆ ಹೋಗೋದಕ್ಕೆ ಇವ್ರ ಮನೆಯಲ್ಲಿ ಕಷ್ಟ ಇರುತ್ತಲ್ಲ, ಅದಕ್ಕೋಸ್ಕರ ತುಂಬ ಫೀಲ್ ಮಾಡ್ಕೊಂಡಿರ್ತಾಳೆ.
ಹ್ಮ್ ಹ್ಮ್
ಆವಾಗ ಅವಳು ಗೆಳತಿ ಹೇಳ್ತಾಳೆ, ನೀನು ಏನು ಯೋಚನೆ ಮಾಡಬೇಡ, ನೀನು ಮಾಸ್ಟರ್ ಡಿಗ್ರಿ ಮಾಡದಿದ್ರು ಪರವಾಗಿಲ್ಲ, ನಾನು ನಿನಗೆ ಏನೇನು ಬುಕ್ಸ್ಗಳಿದೆ ಆ ಬುಕ್ಸ್ ಎಲ್ಲ ತಂದು ಕೊಡ್ತೀನಿ. ಈಗ IAS ಕಾಲಾಗಿದೆ, ನೀನು ಮನೆಯಲ್ಲೇ ಕೂತ್ಕೊಂಡು ನೀನು ಮಾಡು, ನೀನೇ ನಮಗೆ ದುಡ್ಡು ಕೊಡೋಂಗೆ ಆಗ್ತೀಯಾ ಅಂತ ಅವ್ರ ಫ್ರೆಂಡ್ಸ್ಗೆ ಹೇಳ್ತಾಳೆ. ಅವ್ರ ಫ್ರೆಂಡ್ಸ್ ಎಲ್ಲ ಬುಕ್ಕು ಮತ್ತು ಏನು ಪೇಪರಲ್ಲಿ ಅಡ್ವರ್ಟೈಸ್ ಬಂದಿರುತ್ತೆ ಅದು ಎಲ್ಲ ತಂದ್ಬಿಟ್ಟು ಅವಳಿಗೆ ಕೊಟ್ಟು ತುಂಬ ಕಷ್ಟಪಟ್ಟು ಓದ್ತಾಳೆ. ಓದಿದ್ಮೇಲೆ ಅವಳಿಗೆ ಎಕ್ಸಾಮ್ ಬರೆಯೋದಕ್ಕೆ ಡೆಲ್ಲಿಗೆ ಹೋಗ್ಬೇಕಾಗಿರುತ್ತೆ. ಬಟ್ ತಂದೆನೂ ಹೋಗೋ ಸ್ಟೇಜಲ್ಲಿ ಇರಲ್ಲ, ತಾಯಿನೂ ಅವರಿಬ್ಬರಿಗೂ ಗೊತ್ತಿರೋಲ್ಲ, ಅನಕ್ಷರಸ್ಥರಾಗಿರೋದ್ರಿಂದ. ಆಮೇಲೆ ಅವಳು ಹೇಳ್ತಾಳೆ, ನಾನು ಓದಿದ್ದೀನಿ, ನಾನು ಹೋಗ್ತೀನಿ ಡೆಲ್ಲಿಗೆ ಹೋಗ್ಬಿಟ್ಟು, ಯಾಕಂದರೆ ನಮ್ಮ ಮನೇಲಿ ಬಡತನ ಇದೆ, ಈಗ ಅವ್ರ ತಂದೆನೂ ಕರ್ಕೊಂಡೋದ್ರೆ ಅವ್ರಿಗೂ ಎಕ್ಸ್ಪೆನ್ಸ್ ಇರುತ್ತೆ. ಅವರಪ್ಪ ಹೇಳ್ತಾರೆ, ಪರವಾಗಿಲ್ಲ, ನನಗೆ ಸಾಲ ಆದರೂ ಪರವಾಗಿಲ್ಲ, ನಾನು ನಿನಗೆ ಕರ್ಕೊಂಡು ಹೋಗ್ತೀನಿ ಡೆಲ್ಲಿಗೆ ಅಂತ. ಅದಕ್ಕೆ ಇಲ್ಲ, ಅವಳು ಧೈರ್ಯ ಮಾಡ್ತಾಳೆ, ನಾನೇ ಹೋಗ್ಬಿಟ್ಟು ಮಾಡ್ತೀನಿ ಅಂದಾಗ ಅಲ್ಲಿ ಅವಳಿಗೆ ಅಲ್ಲಿ ಡೆಲ್ಲಿನಲ್ಲಿ ಏನೇನು ಸಿಚುಯೇಷನ್ ಆಗುತ್ತೆ, ಆಮೇಲೆ ಅಲ್ಲೊಬ್ಬರು ಅವಳಿಗೆ ಹೆಲ್ಪ್ ಮಾಡಿ ಆ ಎಕ್ಸಾಮ್ ಬರೆಯೋದಕ್ಕೆ ಸಹಾಯ ಆಗುತ್ತೆ. ಆವಾಗ ಅವಳು ತುಂಬ ಕಷ್ಟಪಟ್ಟು ಓದಿರೋದ್ರಿಂದ ಆ ಎಕ್ಸಾಮ್ ಅವಳು ಸಕ್ಸಸ್ ಆಗ್ತಾಳೆ. ಸಕ್ಸಸ್ ಆಗಿ ಆಮೇಲೆ ಕೊನೆಗೆ ಜಿಲ್ಲಾಧಿಕಾರಿಯಾಗಿ ಬರ್ತಾಳೆ. ಅವಳು ಆ ಹಿಂದಿನ ಅವಳದು ಏನೇನು ಅವಳದು ಕಷ್ಟ ಅನುಭವಿಸಿರ್ತಾಳೆ, ಆ ಸಮುದಾಯಕ್ಕೆ ಏನಾದರೂ ನಾನು ಏನಾದ್ರೂ ಮಾಡಬೇಕು, ನನ್ನಂತೆ ಕಷ್ಟಪಟ್ಟಿರೋರಿಗೆ ಸಹಾಯ ಮಾಡಬೇಕು ಅನ್ನೋ ಒಂದು ಒಬ್ಬ ತಳ ಸಮುದಾಯದ ಹೆಣ್ಣುಮಗಳು ಕೂಡ ಜಿಲ್ಲಾಧಿಕಾರಿ ಆಗ್ತಾಳೆ ಅನ್ನೋದನ್ನು ಅದ್ರ ಕತೆ.
ಕವನಗಳನ್ನು ಕೂಡ ಬರೆದಿದ್ದೀರ.
ಹ್ಞೂ ಹ್ಞೂ ಹ್ಞೂ
ಇಷ್ಟೆಲ್ಲ ಬರೀತೀರಲ್ಲ, ಸಾಹಿತ್ಯದ ಯಾವ ಪ್ರಕಾರ ನಿಮಗೆ ಇಷ್ಟ ಆಗುತ್ತೆ?
ದಲಿತ ಬಂಡಾಯ ಸಾಹಿತ್ಯನೇ ನಾನು ಸಾಮಾನ್ಯ ಬರೆದಿರೋದು.
ಇಷ್ಟದ ಲೇಖಕರು
ಕುವೆಂಪು, ದೇವನೂರು ಮಹಾದೇವ, ತೇಜಸ್ವಿ ಅವ್ರ ಬರವಣಿಗೆನ ನಾನು ಓದ್ತಿರ್ತೀನಿ ಜಾಸ್ತಿ.
ಇಷ್ಟ. ಕವನಗಳನ್ನು ಕೂಡ ಬರೆದಿದ್ದೀರಲ್ವಾ?
ಹಾಂ ಹಾಂ.
ಒಂದೆರಡು ಕವನಗಳು ಕೇಳಿಸ್ಬೋದಾ?
ಕುವೆಂಪು ಅವ್ರದ್ದು ಕವಿಶೈಲಕ್ಕೆ ನಾವು ಅವಾಗ ಅವಾಗ ಹೋಗ್ತಾ ಇರ್ತೀವಿ, ಮನೆಯವ್ರ ಜೊತೆನೇ ಹೋಗ್ತಾ ಇರ್ತೀನಿ, ಕೆ.ಟಿ. ಶಿವಪ್ರಸಾದ್ ಅವ್ರ ಜೊತೆ. ಅಲ್ಲಿ ಹೋದಾಗ ನನಗೆ ಏನು ಅನ್ನಿಸ್ತು ಅನ್ನೋದನ್ನು ಒಂದು ಏನಾದರೂ ಬರೀಬೇಕು ಅಂತ ಬರೆದಿದ್ದೀನಿ.
ಹ್ಮ್
ಕವನದ ಶೀರ್ಷಿಕೆನೇ ಕವಿಶೈಲ.
ಹ್ಮ್.
ದಟ್ಟ ಅರಣ್ಯದಲ್ಲಿ ನಿಂತಿಹವು ಸಾಲು ಸಾಲು ಶಿಲೆಗಳು, ಒಂದೊಂದು ಶಿಲೆಯು ಮಾತಾಡುವವು ಕವಿಯ ವಾಣಿ. ಸೂರ್ಯ ಅಸ್ತಂಗತವಾಗುತ್ತಿದೆ, ಆಗಸದಲ್ಲಿ ಕಣ್ಣುಗಳು ಕಾತರಿಸುತ್ತಿವೆ. ಕವಿಶೈಲದ ನಿರ್ಜನದಲ್ಲಿ ನೋಡಲು ನಿಂತಿರುವ ಸಾಲು ಸಾಲು ಶಿಲೆಗಳು ಧ್ಯಾನಸ್ಥವಾಗಿವೆ. ಹಸಿರು ಹುಲ್ಲು ಹಾಸಿನಲ್ಲಿ ಶಾಶ್ವತ ನಿದ್ರೆಯಲ್ಲಿ ಜಾರಿರುವರು ನಮ್ಮಯ ನಲ್ಮೆಯ ವಿಶ್ವಕವಿ. ಗಿಳಿ ಗೊರವ ಕಾಜಾಣ ಪಾರಿವಾಳಗಳ ಗೀಳು ಪಕ್ಷಿ ಕಾಶಿಯಲ್ಲಿ ಚಿಲಿಪಿಲಿ ಗುಟ್ಟುತ್ತಿವೆ, ಇಂಪು ನೀಡುತ್ತಿವೆ ಕರ್ಣಗಳಿಗೆ. ಬೀಸುತ್ತಿರುವ ತಂಗಾಳಿ ಬಿಸಿ ಉಸಿರನ್ನು ತಂಪಾಗಿಸಿ ದಣಿದ ದೇಹಕ್ಕೆ ಉಲ್ಲಾಸ ಹಸಿರ ಬನವ ಬಣ್ಣಿಸಲು ಪದಗಳು ಸಾಲದು. ಕಲಾವಿದನ ಕೈಚಳಕದಿ ಕಗ್ಗಾಡು ಪ್ರಕೃತಿಯ ರಮಣೀಯ ತಾಣವಾಗಿ ಮನಸೋರೆಗೊಂಡು ಮೌನವೇ ಮಾತಾಗಿದೆ. ಕವಿಶೈಲ ಇದೊಂದು ಹಸಿರು ಸೋಪಾನ, ಇಲ್ಲಿ ಎಲ್ಲವೂ ಮುಕ್ತ, ಶಿಲೆಗಳು ನಿತ್ಯ ನೂತನ. ಜೋಪಡಿ. ಈ ಹಳ್ಳಿಯಲ್ಲಿ ಈ ಮನೆಗಳು, ಈ ಮನೆಗಳು ನಮ್ಮ ಜನಗಳದ್ದು. ಸೋಗೆ ಗುಡಿಸಲು, ಹುಲ್ಲಿನ ಮನೆ, ಬೀದಿಯಲ್ಲಿನ ಜೋಪಡಿಗಳು. ಈ ಜೋಪಡಿಗಳಲ್ಲಿ ನೊಂದವರೆಷ್ಟು, ಹಸಿದವರೆಷ್ಟು, ಜೋಪಡಿಗೆ ಗೊತ್ತು ಅವರ ಸಂಕಷ್ಟ.
ಹರಿದ ಬಟ್ಟೆ, ಎಣ್ಣೆ ಇಲ್ಲದ ಕೂದಲು, ಗುಳಿಬಿದ್ದ ಕಣ್ಣು, ದಣಿದ ದೇಹ, ಬಹುಶಃ ಯಾರಿಗೂ ಬೇಡ ಇದು ಈ ಜೋಪಡಿಗೆ ಗೊತ್ತು. ಸುನಾಮಿಗೆ ಸಿಕ್ಕಿ ಮನೆ ಮಠ ಕಳೆದುಕೊಂಡು ಬೀದಿಗೆ ಬಿದ್ದ ನಿರಾಶ್ರಿತರಾಗೆ ನನ್ನ ಜನಗಳ ಸಂಕಟ ಹೊಟ್ಟೆ ತುಂಬಿದವರಿಗೆ ಏನು ಗೊತ್ತು. ಸುಂಕದವರ ಮುಂದೆ ಸುಖ ದುಃಖ ಹೇಳಿಕೊಂಡಂಗಾಯಿತು ನನ್ನ ಸ್ಥಿತಿ. ಇದು ಜೋಪಡಿಗೆ ಗೊತ್ತು, ಇದು ಜೋಪಡಿಗೆ ಗೊತ್ತು, ಇದು ಜೋಪಡಿಗೆ ಗೊತ್ತು. ಬಿಡುಗಡೆ. ನೀನೇಕೆ ಬರೆಯುವೆ ಎಂದು ಕೇಳಿತು ನನ್ನ ಲೇಖನಿ. ಅಂತರಂಗದ ನೋವು, ಹತಾಶೆ ನನ್ನ ಹೃದಯವನ್ನು ಕಾಡುತ್ತಿತ್ತು. ನೀ ಬರೆ ಎಂದು ಕಣ್ಣು ಸಂಭ್ರಮವ ಬಯಸುತ್ತಿತ್ತು. ಲೇಖನಿ ಸಾಗರದಷ್ಟು ದುಃಖ, ಬೆಟ್ಟದಷ್ಟು ನೋವು ಮೂಡಿಸಿತ್ತು. ಸಂತಸ ಪಡುವ ಹೃದಯ ಆತೊರೆಯುತ್ತಿತ್ತು. ಅಂತರಂಗ ಯಾತನೆಯನ್ನು ಬಡಿದೆಬ್ಬಿಸಿತ್ತು. ಸಂದಿಗ್ಧ ಸ್ಥಿತಿಯಲ್ಲಿ ನಾನು ವಿಲವಿಲನೆ ಒದ್ದಾಡಿದೆ. ಲೇಖನಿಯಲ್ಲಿ ರಕ್ತದ ಅಕ್ಷರಗಳೇ ಮೂಡುತ್ತಿವೆ. ಒಂದೊಂದು ಪದ ವಾಕ್ಯದಲ್ಲೂ ನೊಂದವರ ಕಣ್ಣೀರು. ಅದ್ಯಾವ ಪಾಪವೋ, ಅಕ್ಷರಗಳು ಬಿಡುಗಡೆಯಾದರೂ ನನ್ನ ಸಂಕಟ ಬಿಡುಗಡೆಯಾಗಲಿಲ್ಲ. ಬಿಡುಗಡೆಯ ಬಯಸಿ ನಾ ಇಂದು ಬರೆಯಲೇಬೇಕು. ಬಂಧಿತವಾದ ಅಕ್ಷರಗಳು ಬಿಡುಗಡೆಗೊಂಡು ಲೇಖನಿಗೆ ಬರೆಯಲು ಹೇಳುತ್ತಿವೆ.
ಈಗಾಗಲೇ ಮತ್ತಷ್ಟು ಕೃತಿಗಳನ್ನು ಬರಿಬೇಕು ಅನ್ನುವಂಥ ಆಲೋಚನೆ ತಮಗಿರ್ಬೋದು. ಆ ಥರದ್ದು ಯಾವುದಾದ್ರೂ ಇದೆಯಾ?
ಈಗಾಗಲೇ ನಾನು ಕೆ.ಟಿ. ಶಿವಪ್ರಸಾದ್ ಅವರ ಆತ್ಮಕಥೆ ಬರ್ತಿದ್ದೀನಿ, ಅದು ಮುದ್ರಣಕ್ಕೆ ಹೋಗಿದೆ. ಮತ್ತು ಇನ್ನೊಂದು ಕರ್ಮೀನ್ ಕಾಳವ್ವ ಅಂತ.
ನಿಮ್ಮ ಆತ್ಮೀಯ ಕ್ಷಣಗಳನ್ನು ಹಂಚ್ಕೋಬಹುದಾ? ಯಾಕಂದ್ರೆ ಅವರು ಬಹಳ ದೊಡ್ಡ ಹೆಸರು. ಏನ್ ಕಲ್ತಿದ್ದೀರಿ ಮೇಡಮ್? ಯಾಕಂದ್ರೆ ಒಬ್ಬ ಹೋರಾಟಗಾರ, ಸಮಾಜದ ಬಗ್ಗೆ ಕಳಕಳಿಯನ್ನ, ತುಡಿತವನ್ನ ಇಟ್ಕೊಂಡಿರುವಂತಹ ವ್ಯಕ್ತಿ ಜೊತೆಗೆ ಸದಾ ಒಡನಾಡೋದು ಹೇಗನ್ಸುತ್ತೆ?
ವ್ಯಕ್ತಿ. ಹೌದು, ನನಗೂ ಅವರಿಂದ ಸ್ವಲ್ಪ ಇವಾಗ ಸಮಾಜ ಅಂದರೆ ಏನು, ಮಾನವೀಯತೆ, ಮನುಷ್ಯತ್ವ, ಅದ್ರ ಬಗ್ಗೆ ಮತ್ತು ನೊಂದವರ ಬಗ್ಗೆ ಯಾವ ರೀತಿ ನಾವು ಅವ್ರಿಗೆ ಸಹಾಯ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಾನು ಅವರಿಂದನೇ ಅರ್ಧ ಕಲ್ತಿದ್ದೀನಿ ಅಂತ ಹೇಳ್ಬೋದು.
ಈಗ ಮನೆಯಲ್ಲಿ ಸಾಕಷ್ಟು ಚರ್ಚೆಗಳು ಆಗುತ್ತೆ ಅಂತ ಅನ್ಸುತ್ತೆ ಬರವಣಿಗೆ ಬಗ್ಗೆ ಅದೆಲ್ಲ ಹೇಗೆ?
ಹಾಂ, ಮಾಡ್ತಿರ್ತೀವಿ ಬರವಣಿಗೆ. ಅವ್ರದ್ದೇ ಇದರಲ್ಲಿ ಇರ್ತಾರಲ್ವ, ಅವರ ಪೇಂಟಿಂಗು ಅದು ಇದು, ಬಟ್ ಇದು ಸಾಹಿತ್ಯದ ಬಗ್ಗೆ ಅಥವಾ ಯಾವ್ದಾರ ಸಮಾಜದಲ್ಲಿ ಏನಾರು ಇದು ಚರ್ಚೆ ನಡೆಸ್ತಾ ಇರ್ತೀವಿ. ಅದರ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಇದ್ದೇ ಇರುತ್ತೆ ಮತ್ತು ಬಟ್ ನನ್ನ ಬರವಣಿಗೆಗೆಲ್ಲ ಅವರು ಸಪೋರ್ಟ್ ಮಾಡ್ತಾರೆ.
ಚರ್ಚೆ ಆಗುತ್ತೆ. ಸಪೋರ್ಟ್ ಮಾಡ್ತಾರೆ, ಅನಿಸಿಕೆ ಹೇಳ್ತಾರೆ.
ಸಪೋರ್ಟ್ ಮಾಡ್ತಾರೆ.
ಮೊದಲ ಓದುಗರು ಅವರೇ ಆಗಿರ್ತಾರೆ.
ಓದೋದು ಅವರೇ ಆಗಿರ್ತಾರೆ.
ಹೌದು, ಹೌದು.
ಹೌದು.
ವಾಗ್ವಾದಗಳಾಗತ್ತಾ?
ಇಲ್ಲ, ಅವರು ಎಲ್ಲಿ ನಾನು ಬರೆಯೋದೇ ನಿಲ್ಲಿಸ್ಬಿಡ್ತೀನಿ ಅನ್ನೋದಕ್ಕೋಸ್ಕರ ಸ್ಮೂತಾಗೇನೆ ಆ ಥರ ಇದ್ದಿದ್ರೆ ಚೆನ್ನಾಗಿತ್ತು ಅಂತ ಹೇಳ್ತಾರೆ. ಖಂಡಿಸೋಕೆ ಹೋಗಲ್ಲ, ಯಾಕಂದರೆ ನಾವು ಮುಂದಕ್ಕೆ ಹೋಗ್ಬೇಕು ಅನ್ನೋದು ಅವ್ರದ್ದು ಆಸೆಯಿಂದ.
ಹೀಗೆ ನಿಮ್ಮ ಸಾಹಿತ್ಯದ ಪಯಣ ಮುಂದುವರಿಲಿ ಬರವಣಿಗೆಯ ಜೊತೆಗೆ. ಎಷ್ಟು ಆತ್ಮೀಯ ಅಂತ ಅನ್ಸುತ್ತೆ, ಎಷ್ಟು ಆಪ್ತ ಅಂತ ಅನ್ಸುತ್ತೆ ನಿಮಗೆ ಬರೆಯೋದು?
ನಾನು ಬೇರೆ ಯಾವುದ್ರಲ್ಲೆಲ್ಲ ಇಲ್ಲ, ಹಾಗಾಗಿ ನನ್ನ ಬರವಣಿಗೆನೇ ನನಗೆ ಒಂಥರ ಖುಷಿ ಕೊಡುತ್ತೆ, ಒಂಥರ ಬಿಡುಗಡೆ. ಯಾವ್ದಾರ ಒಂದು ಸನ್ನಿವೇಶಗಳನ್ನು ನೋಡಿದಾಗ ಬರೆದ್ರೆ ಒಂಥರ ಖುಷಿ ಸಿಗುತ್ತೆ.
ಖುಷಿ ಸಿಗುತ್ತೆ.
ಹ್ಞೂ,
ಮತ್ತೆ ಒಳಗಡೆ ಇರುವಂತಹ ತುಡಿತ, ಆ ಪ್ರೆಷರ್ ಎಲ್ಲ ಹೊರಗಡೆ ಬರುತ್ತೆ.
ಹೊರಗಡೆ ಬರುತ್ತೆ.
ಹ್ಮ್ ಹ್ಮ್. ಕಷ್ಟ ಅಲ್ವಾ ಸಮಾಜದ ಪ್ರತಿ, ಅಂದ್ರೆ ಒಳ್ಳೇದಲ್ಲ ಅಂತ ಹೇಳೋದು ತುಂಬ ಕಷ್ಟ ಇದೆ.
ಕಷ್ಟ ಇದೆ, ಕಷ್ಟ ಇದೆ.
ಕಷ್ಟ ಇದೆ. ಜೊತೆಗೆ ಒಬ್ಬ ಲೇಖಕ ಆದವರು ಯಾವಾಗ್ಲೂ ಹೋರಾಟ ಮಾಡ್ತಾನೇ ಇರಬೇಕು. ತನ್ನ ಜೊತೆಗೆ ಫಸ್ಟ್ ಹೋರಾಟ ಮಾಡಬೇಕು, ಮತ್ತೆ ಅದನ್ನು ಹೊರಗೆ ತೆಗಿಬೇಕು.
ಹ್ಞೂ
ಈಗ ಇದೆಲ್ಲ ಗೊತ್ತಿಲ್ಲದೆ ಇರೋರು, ಸಾಹಿತ್ಯದ ಬಗ್ಗೆ ತಿಳ್ಕೊಳ್ಳದೆ ಇರೋರು ಯಾವುದಕ್ಕೂ ಪ್ರತಿಕ್ರಿಯಿಸಲ್ಲ, ಅವ್ರ ಜಗತ್ತು ಬೇರೆ ಇರುತ್ತೆ.
ಇರುತ್ತೆ,
ಆದರೆ ಒಬ್ಬ ಬರಹಗಾರರಿಗೆ ಆ ಕಮಿಟ್ಮೆಂಟು ಕೆಲವು ಸರ್ತಿ ತುಂಬ ಹೊರೆ ಅಂತ ಅನ್ಸುತ್ತಾ, ಪ್ರೆಷರ್ ಉಂಟು ಮಾಡುತ್ತಾ?
ಉಂಟು ಮಾಡುತ್ತೆ. ಬಟ್ ಅದಕ್ಕೆ ನಾವೇನು ಕೇರ್ ಹಾಂ,
ಅಂದರೆ ಆ ಸಂವೇದನೆ ಇದೆಯಲ್ಲ, ಸೂಕ್ಷ್ಮ ಸಂವೇದನೆ ಸಾಕಷ್ಟು ಸರ್ತಿ ಹರ್ಟೆ ಮಾಡುತ್ತೆ.
ಹೌದು ಮಾಡುತ್ತೆ. ಬಟ್ ಅದಕ್ಕೆ ನಾವು ಜಾಸ್ತಿ ತಲೆ ಕೆಡಿಸ್ಕೊಬಾರ್ದು. ತಲೆ ಕೆಡಿಸ್ಕೊಂಡ್ರೆ ತಲೆ ಕೆಟ್ಟೋಗುತ್ತೆ ಅಷ್ಟೇ. ನಮ್ಮ ಪಾಡಿಗೆ ನಾವು ಬರೀಬೇಕು. ಅದು ಯಾರು ಕನ್ಸಿಡರ್ ಮಾಡಲಿ ಬಿಡಲಿ, ಯಾರಿಗಾರ ಅದನ್ನು ಹೇಳ್ಬಿಟ್ಟು ಹೇಳಿದ್ರೆ ನಮಗೊಂಥರ ಸಮಾಧಾನ.
ಏನು ಹೇಳಬೇಕೋ ಅದನ್ನು ಹೇಳ್ತಾ ಹೋಗಬೇಕು. ಹ್ಮ್ ಹ್ಮ್.
ಅದು ಯಾರಾದ್ರೂ ಅದನ್ನು ಕೆಲವ್ರಿಗಾದ್ರೂ, ಎಲ್ಲರೂ ತೊಗೊಳ್ಳಿಲ್ಲ ಅಂದ್ರೆ ಕೆಲವ್ರಿಗಾದ್ರೂ ಅನುಕೂಲ ಆಗ್ಬೋದು ನಮ್ಮ ಬರವಣಿಗೆಯಿಂದ ಅಲ್ವಾ.
ಹ್ಮ್ ಹ್ಮ್ ಹ್ಮ್.
ಎಲ್ಲರಿಗೂ ಆಗುತ್ತೆ ಅಂತ ಕೆಲವ್ರಿಗೆಲ್ಲ ಇರುತ್ತಲ್ಲ, ಒಬ್ರಿಗೆ ಒಬ್ಬರು ಪರವಾಗಿರ್ತಾರೆ, ಒಬ್ಬರು ವಿರೋಧವಾಗಿರ್ತಾರೆ.
ಹ್ಮ್ ಹ್ಮ್.
ಅದಕ್ಕೆ ನಮ್ಮ ಅಭಿವ್ಯಕ್ತಿನ ನಾವು ವ್ಯಕ್ತಪಡಿಸೋದಷ್ಟೇ, ಸಮಾಜಕ್ಕೆ ಬಿಟ್ಬಿಡಬೇಕು.
ಹ್ಮ್. ಹ್ಮ್. ತುಂಬ ಧನ್ಯವಾದಗಳು. ಆಗಲೇ ಮಾತಾಡ್ತಾ ಹೇಳಿದ್ರಿ 7 ಕೃತಿಗಳು ಈಗಾಗಲೇ ಹೊರಗೆ ಬಂದಿದೆ, ಮತ್ತಷ್ಟು ಕೃತಿಗಳು ಹೊರಗೆ ಬರಲಿ. ನಿಮ್ಮ ಅಂತಸತ್ವವನ್ನು ಕಲುಕಿದಂತಹ ಅಥವಾ ಸಮಾಜದ ಯಾವುದೋ ಒಂದು ಘಟನೆ ಅಥವಾ ಯಾವುದೋ ಒಂದು ಸನ್ನಿವೇಶ ತಮ್ಮ ಪ್ರತಿಕ್ರಿಯೆ ಅದಕ್ಕೆ ಸೂಕ್ತ ಅಂತ ಅನ್ಸಿರ್ಬೋದು. ಆ ಪ್ರತಿಕ್ರಿಯೆಗಳನ್ನು ಕೊಡ್ತಾ ಹೋಗಿ, ಅದರಿಂದ ಸಾಕಷ್ಟು ಜನ ಓದಲಿ, ತಿಳ್ಕೊಳ್ಳಿ. ಈ ಸಾಹಿತ್ಯ ಮತ್ತು ಲಲಿತ ಕಲೆಗಳು ಇದೆಲ್ಲ ಸಮಾಜವನ್ನು ಒಳ್ಳೆ ನಿಟ್ಟಿನಲ್ಲಿ, ಒಳ್ಳೆ ದಾರಿನಲ್ಲಿ ಕರ್ಕೊಂಡು ಹೋಗಲಿಕ್ಕೆ ಇರುವಂಥವು. ಈ ತರಹದ ಮೌಲಿಕ ಕೃತಿಗಳು ಹೊರಗೆ ಬಂದು ಓದಿ ಮತ್ತಷ್ಟು ಜನ ಇನ್ಸ್ಪೈರ್ ಆಗಲಿ, ನಿಮ್ಮಿಂದ ಸ್ಫೂರ್ತಿಯನ್ನು ಪಡೆದುಕೊಳ್ಳಿ, ಒಂದು ಒಳ್ಳೆಯ ಬದಲಾವಣೆಯ ಗಾಳಿ ಸಮಾಜಕ್ಕೆ ಬೀಸಲಿ ಅಂತ ಹಾರೈಸ್ತಾ ಆಶಿಸ್ತಾ ಕಾರ್ಯಕ್ರಮ ಮುಗಿಸ್ಬೋದು ಅಂತ ಅನ್ಸುತ್ತೆ.
ನಿಮಗೂ ಕೂಡ ನಾನು ಇಷ್ಟು ದಿವಸವರೆಗೂ ನಾನು ಎಲೆಮರೆಕಾಯಾಗೇ ಇದ್ದು ನನ್ನ ಬರವಣಿಗೆನ ನಾನು ಬರ್ಕೊಂಡಿದ್ದೆ. ಆಕಾಶವಾಣಿಗೆ ನಾನು ಅಭಿನಂದನೆಯನ್ನು ಅರ್ಪಿಸ್ತೇನೆ. Thank you.